So hi friends, welcome back to my channel. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಹಿಳೆಯರಿಗೂ ಯೂಸ್ ಆಗುವಂಥ ಒಂದಷ್ಟು ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ tips ಕೆಲವೊಬ್ರಿಗೆ ಗೊತ್ತಿರುತ್ತೆ ಅಥವಾ ಕೆಲವೊಬ್ರಿಗೆ ಗೊತ್ತಿರೋದು ಇಲ್ಲ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ, ಈಗ ನೀವು ಅನ್ನ ಮಾಡ್ತಾ ಇರ್ತೀರಾ. ಅನ್ನ ಮಾಡಬೇಕಾದ್ರೆ ಅದು ಒಂದು ಸ್ವಲ್ಪ ಅನ್ನ ಅಗಳಗಳು ಬರಲ್ಲ, ಹಂಗೆ ಅನ್ನ ಕಚ್ಕೊಳ್ತಾ ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಅನ್ನ ಮಾಡೋಕ್ಕೂ ಮುಂಚೆ ನೀರಿಗೆ ಒಂದು ಸ್ಪೂನು ತುಪ್ಪ ಮತ್ತು ಅಥವಾ ಮತ್ತು ನಿಂಬೆ ರಸ ಎರಡೂ ಹಾಕಿದ್ರೆ ಅನ್ನ ಅಗಗಳಾಗಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ, ಓಕೆನಾ? ಮತ್ತು ಈಗ ಏನಾದರೂ ಸ್ವೀಟ್ ಮಾಡ್ತಾ ಇರ್ತೀರ. ಸ್ವೀಟ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಚಿಟಿಕೆ ಉಪ್ಪು ಸೇರಿಸಿದ್ರೆ ನೀವು ಸ್ವೀಟು ತುಂಬಾ, ಏನೇ ಸ್ವೀಟ್ ಮಾಡಿ, ಆ ಸ್ವೀಟ್ ಮಾಡಬೇಕಾದ್ರೆ ಒಂದು ಚಿಟಿಕೆ ಉಪ್ಪು ಸೇರಿಸಿದ್ರೆ ಅದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಈಗ ನೀವೇನಾದರೂ ತರಕಾರಿ ಗ್ರೇವಿ ಮಾಡ್ತಾ ಇರ್ತೀರ, ಅದು ತರಕಾರಿ ಗ್ರೇವಿಗೆ ನೀವು ಒಂದು ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡಿದ್ರೆ ಅದು ಟೇಸ್ಟ್, ಅದು ಕ್ಯಾರಮಲೈಸ್ ಆಗುತ್ತೆ ಆ ಸಕ್ಕರೆ. ಸೊ ಅದಕ್ಕೆ ಅದ್ರದ್ದು ಟೇಸ್ಟು ಮತ್ತು ಕಲ್ಲರು ಎರಡು ತುಂಬಾ ಚೆನ್ನಾಗಿ ಬರುತ್ತೆ ಈ ತರಕಾರಿ ಗ್ರೇವಿದು. ಸೊ ನೀವು ಒಂದ್ಸಲ ಯಾವಾಗಾದರೂ ಟ್ರೈ ಮಾಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ, ಓಕೆನಾ? ಈಗ ನೀವು ಮತ್ತು ಇನ್ನೊಂದಕ್ಕೆ ಬಂದರೆ ಆಮ್ಲೆಟು. ಈಗ ನೀವು ಆಮ್ಲೆಟ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಎರಡು ಸ್ಪೂನ್ ಹಾಲನ್ನ ಹಾಕ್ಬಿಟ್ಟು ಮಾಡಿದ್ರೆ ಆ ಆಮ್ಲೆಟು ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಊದ್ಕೊಂಡು ಬರುತ್ತೆ, ಸರಿನಾ? ಈ ರೀತಿ ಮಾಡ್ಬೋದು ಆಮ್ಲೆಟು. ಅದಕ್ಕೊಂದು ಎರಡು ಸ್ಪೂನ್ ಹಾಲು ಹಾಕಿದ್ರೆ ಸಾಕು, ತುಂಬಾ ಸಾಫ್ಟಾಗಿ ಬರುತ್ತೆ. ಮತ್ತು ಈಗ ನೀವು ಆಲೂಗೆಡ್ಡೆ ಏನಾದರೂ ಕಟ್ ಮಾಡ್ತಾ ಇರ್ತೀರ, ಅದು ಕಪ್ಪಾಗ್ತಾ ಇರುತ್ತೆ. ಸೊ ಹಾಗೆ ಕಟ್ ಕಪ್ಪಾಗಬಾರ್ದು ಅಂತ ಅಂದರೆ ನೀವು ಆಲೂಗೆಡ್ಡೆನ ಒಂದು ಸ್ವಲ್ಪ ತಣ್ಣೀರಲ್ಲಿ, ಜಾಸ್ತಿ ಸ್ವಲ್ಪ ತಣ್ಣಗಿರುತ್ತಲ್ಲ ಆ ಥರ ನೀರಲ್ಲಿ ಹಾಕಿಟ್ರೆ ಕ ಆಲೂಗೆಡ್ಡೆ ಕಪ್ಪಗಾಗಲ್ಲ. ಮತ್ತು ಈಗ ಆಪಲ್ಲು ಆಪಲ್ ಕಟ್ ಮಾಡ್ತೀರಾ, ಆಪಲ್ನಿಂದ ಆಪಲ್ಲು ಬೇಗ ಕಪ್ಪಗಾಗುತ್ತೆ. ಅದು ಕಪ್ ಆಪಲ್ ಬೇಗ ಕಪ್ಪಾಗಬಾರ್ದು ಅಂದರೆ ಅದ್ರದ್ದು ಮೇಲ್ಗಡೆ ಒಂದು ಸ್ವಲ್ಪ ನಿಂಬೆ ರಸನ ಹಿಂಗೆ ಹಾಕ್ಬೋದು. ಇಲ್ಲ ಅಂದರೆ ನೀರೊಳಗೆ ಜೇನುತುಪ್ಪನ ಹಾಕ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಹಿಂಗೆ ಅದ್ರ ಮೇಲ್ಗಡೆ ಹಾಕ್ಬೋದು, ಆಪಲ್ ಮೇಲ್ಗಡೆ. ಆವಾಗ ಆಪಲ್ಲು ಕಪ್ಪಗಾಗೋದಿಲ್ಲ, ಸರಿನಾ? ಕಟ್ ಮಾಡಿದ್ದು ಅದೇ ರೀತಿ ಫ್ರೆಶ್ ಆಗೇ ಇರುತ್ತೆ. ಮತ್ತು ಈಗ ನೀವು ಪೂರಿನ ಮಾಡ್ತಾ ಇರ್ತೀರ, ಪೂರಿನ ಮಾಡಬೇಕಾದ್ರೆ ಅದು ಎಣ್ಣೆ ಜಾಸ್ತಿ ಹೀರ್ಕೊಳ್ತಾ ಇರುತ್ತೆ. ಸೊ ಆ ರೀತಿ ಹೀರ್ಕೊಳ್ಬಾರ್ದು ಅಂದರೆ ನೀವು ಪೂರಿನ ಕಲಸಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರಿ ಒಂದು ಹತ್ತು ನಿಮಿಷ ಫ್ರಿಡ್ಜಲ್ಲಿ ಇಟ್ಟು ಆಮೇಲೆ ಅದನ್ನು ತೆಗೆದು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಪೂರಿನ ಮಾಡಿದ್ರೆ ಸೊ ಪೂರಿ ಜಾಸ್ತಿ ಎಣ್ಣೆನ ಹೀರ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಉಬ್ಬಿ ಉಬ್ಬಿ, ಸರಿನಾ? ಈಗ ನೀವು ಬೆಂಡೆಕಾಯಿ ಪಲ್ಯ ಏನಾದರೂ ಮಾಡ್ತಾ ಇರ್ತೀರಾ, ಅವು ಒಂದು ಸ್ವಲ್ಪ ಅಂಟ್ಕೊಂಡು ಅಂಟ್ಕೊಂಡು ಬರ್ತಾ ಇರುತ್ತೆ, ಅಂಟ್ಕೊಳ್ತಾ ಇರುತ್ತೆ ಒಂದು ಸ್ವಲ್ಪ, ಅದು ಲೋಳೆ ರಸ ಇರುತ್ತಲ್ವ, ಸೊ ಅದಕ್ಕೆ ಅಂಟ್ಕೊಳ್ತಾ ಇರುತ್ತೆ. ಅದಕ್ಕೆ ಅದು ಅಂಟ್ಕೋಬಾರ್ದು ಅಂತಂದರೆ ಅದನ್ನು ಬೆಂಡೆಕಾಯಿ ಕರ್ರಿ ಅಥವಾ ಏನಾದರೂ ನೀವು ಸಾಂಬಾರು ಮಾಡಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ನಿಂಬೆ ರಸನ ಹಿಂಡಿದ್ರೆ ಅದು ಬೆಂಡೆಕಾಯಿ ಅಂಟ್ಕೊಳ್ಳೋದಿಲ್ಲ, ಕ್ಲೀನಾಗಿ ಬರುತ್ತೆ. ಮತ್ತು ಈಗ ನೀವೇನಾದರೂ ಪಕೋಡ ಏನಾದರೂ ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ. ಪಕೋಡ ಮಾಡಬೇಕಾದ್ರೆ ಅದು ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ನೀವು ಆ ಪಕೋಡಕ್ಕೆ ಒಂದು ಸ್ವಲ್ಪ ಒಂದು ಪಕೋಡ ಹಿಟ್ಟು ಕಲಿಸ್ಕೊಳ್ತಾ ಇರ್ತೀರಲ್ವ, ಪಕೋಡ ಹಿಟ್ಟಿಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿ ಕಲಿಸ್ಕೊಂಡ್ರೆ ಪಕೋಡ ಕ್ರಿಸ್ಪಿಯಾಗಿ ಬರುತ್ತೆ, ಓಕೆನಾ? ಮತ್ತು ಈಗ ನೀವು ಚಪಾತಿ ಕಲಿಸ್ಕೊಳ್ತೀರಾ, ಬಟ್ ಚಪಾತಿ ಸಾಫ್ಟಾಗಿ ಬರಲ್ಲ ಅಂತ ಹೇಳ್ತಾ ಇರ್ತೀರಲ್ವ. ಸೊ ಚಪಾತಿ ಕಲಿಸ್ಕೊಳ್ಬೇಕಾದ್ರೇ ಅದಕ್ಕೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಕಲಿಸ್ಕೊಂಡ್ರೆ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ, ಮತ್ತು ಜಾಸ್ತಿ ಗಟ್ಟಿನೂ ಆಗೋಲ್ಲ. ಒಂದು ಸ್ವಲ್ಪ ಜಾಸ್ತಿ ಬಿಸಿ ನೀರಲ್ಲ, ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ಕಲಿಸ್ಕೊಂಡ್ಬಿಟ್ರೆ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ. ಮತ್ತು ಈಗ ಇಡ್ಲಿನ ಮಾಡ್ತಾ ಇರ್ತೀರ, ಬಟ್ ಇಡ್ಲಿ ಈಗ ಗಟ್ಟಿಯಾಗಿ ಬರುತ್ತೆ ಅಂತ ಹೇಳ್ತೀರ. ಸೊ ಆ ಇಡ್ಲಿ ಸಾಫ್ಟಾಗಿ ಬರಬೇಕು ಅಂದರೆ ನಾವು ಇಡ್ಲಿ ಇಡ್ಲಿಗೆ ನೆನೆಸಿರ್ತೀವಲ್ಲ, ಅಕ್ಕಿ ನೆನೆಸಿಡ್ತೀವಲ್ಲ, ಆ ಅಕ್ಕಿನ ನೆನೆಸಿಡ್ಬೇಕಾದ್ರೆ ಅದಕ್ಕೂ ಸಹ ಉಗುರು ಬೆಚ್ಚಗಿನ ನೀರಲ್ಲಿ ಅಕ್ಕಿನ ನೆನೆಸಿಟ್ರೆ ಇಡ್ಲಿಗೆ ಹಾಕ್ಕೊಳ್ಳೋ ಈ ಅಕ್ಕಿನ ಇವ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ನೆನೆಸಿಟ್ರೆ ಇಡ್ಲಿ ತುಂಬಾ ಸಾಫ್ಟಾಗಿ ಒಳ್ಳೆ ಒಳ್ಳೆ ಮಲ್ಲಿಗೆ ಥರ ಸಾಫ್ಟ್ ಸಾಫ್ಟಾಗಿ ಬರುತ್ತೆ, ಓಕೆನಾ. ಮತ್ತು ಈಗ ನೀವು ಬೇಳೆ ಬೇಯಿಸುವಾಗ ಅದು ಬೇಳೆ ಬೇಯಿಸೋವಾಗ ಅದು ಕುಕ್ಕರಲ್ಲಿ ನೀರಿಗೆ ಒಂದು ಚಮಚದಷ್ಟು ಅಂದರೆ ಒಂದು ಸ್ಪೂನಷ್ಟು ಆಯಿಲ್ ಏನಾದರೂ ಆ್ಯಡ್ ಮಾಡಿಕೊಂಡು ಮತ್ತು ಒಂದು ಸ್ವಲ್ಪ ಅರಿಶಿನ ಅರಿಶಿನ ಮತ್ತು ಒಂದು ಸ್ಪೂನ್ ಆಯಿಲ್ನ ಆ್ಯಡ್ ಮಾಡಿಬಿಟ್ಟು ಬೇಳೆನ ಬೇಯಿಸ್ಕೊಂಡ್ರೆ ಬೇಳೆ ಬೇಗನೆ ಬೇಯುತ್ತೆ, ತುಂಬಾ ಸಾಫ್ಟಾಗಿ ಬೇಗ ಬೆಂದ್ಬಿಡುತ್ತೆ, ಒಂದು ಸ್ವಲ್ಪ ಲೇಟ್ ಆ ಥರ ಏನೂ ಆಗೋಲ್ಲ. ಈಗ ನೀವು ಮತ್ತು ಪರೋಟ ಮಾಡ್ತಾ ಇರ್ತೀರ. ಪರೋಟ ಮಾಡಬೇಕಾದ್ರೆ ನೀವು ಆ ಮ ಎಣ್ಣೆ ಮತ್ತು ಇದನ್ನು ಎಣ್ಣೆನ ಬಳಸ್ಕೊಂಡು ಮಾಡೋದಕ್ಕಿಂತ ಪರೋಟನ ಬೆಣ್ಣೆ ಬೆಣ್ಣೆ ಇರುತ್ತಲ್ವ, ಆ ಬೆಣ್ಣೆನ ಬಳಸ್ಕೊಂಡು ಮಾಡಿದ್ರೆ ಪರೋಟ ತುಂಬಾ ಟೇಸ್ಟಿಯಾಗಿರುತ್ತೆ, ಓಕೆನಾ. ಈಗ ನೀವು ಮತ್ತು ತರಕಾರಿ ಸಾಂಬಾರು ಮಾಡ್ತಾ ಇರ್ತೀರ, ಆ ಸಾಂಬಾರಿಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಏನಪ್ಪ ಬೆಲ್ಲ, ಹ್ಞೂ ಹುಣಸೆಹಣ್ಣು ಮತ್ತು ಬೆಲ್ಲನ ಆ್ಯಡ್ ಮಾಡಿ ಮಾಡಿದ್ರೆ ತರಕಾರಿ ಸಾಂಬಾರಿಗೆ ಅದರ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಈಗ ನೀವು ಮೊಳಕೆ ಕಾಳು ಮೊಳಕೆ ಕಾಳು ಕಟ್ತಾ ಇರ್ತಿ ಕಟ್ಟಬೇಕು ಅಂತ ಅಂದ್ಕೊಂಡ್ರೆ ಆ ಮೊಳಕೆ ಅಂದರೆ ಮಡಿಕೆ ಕಾಳು, ಈಗ ಹುರುಳಿಕಾಳು ಬರುತ್ತಲ್ಲ, ಹುರುಳಿಕಾಳನ್ನ ಮೊಳಕೆ ಕಟ್ತೀವಲ್ಲೇನಪ್ಪ, ಅದು ಕಟ್ಕೆ ಕಟ್ಟಬೇಕಾದ್ರೆ ಅವು ಬೇಗ ಮೊಳಕೆ ಬರಬೇಕು ಅಂದರೆ ಆ ಮಡಿಕೆ ಕಾಳನ್ನ ಒಂದು ಏಳರಿಂದ ಎಂಟು ಗಂಟೆ ಚೆನ್ನಾಗಿ ನೆನೆಸ್ಬಿಟ್ಟು ಆಮೇಲೆ ತೆಗೆದು ಅವನ್ನ ಸೋಸಿಬಿಟ್ಟು ಒಂದು ಏರ್ ಟೈಟ್ ಕಂಟೈನರು ಅಥವಾ ಒಂದು ಕಾಟನ್ ಬಟ್ಟೆಯಲ್ಲಿ ಸುತ್ತಬಿಟ್ಟು ಇಟ್ಟರೆ ಬೇಗನೆ ಮೊಳಕೆ ಬರುತ್ತೆ, ಲೇಟ್ ಆಗೋದಿಲ್ಲ, ಬೇಗ ಒಂದು ಒಂದು ನೈಟ್ಗೆಲ್ಲ ಮೊಳಕೆ ಬಂದಿರುತ್ತೆ, ಓಕೆನಾ. ಸೊ ಇದಾಗಿತ್ತು ಇವತ್ತಿನ ಕಿಚನ್ tips, ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲಿವರೆಗೂ take care, love you all, bye bye, see.